ಮಾದೇವ ಪ್ರಸಾದ್ ಅವರು ಮೂವತ್ತೊಂಬತ್ತು ಎಕರೆಯಲ್ಲಿ ನೂರ ನಲ್ವತ್ತು ಕೋಟಿಲಿ ಒಂದು ಒಕ್ಕೂಟವನ್ನು ರಚನೆ ಮಾಡಿ ಇವತ್ತು ಒಳ್ಳೆ ಉತ್ತಮ ಮಟ್ಟಕ್ಕೆ ನಡ್ಕೊಂಡು ಹೋಗ್ತಾ ಇದೆ. ಅದಲ್ಲದೆ ಈ ದಿನವಾಯಿ ಇವತ್ತು ಮೂರು ಲಕ್ಷ ಹಾಲು ಸುಧಾ ಬರ್ತಾ ಇದೆ. ಮೂರು ಲಕ್ಷ ಹಾಲು ಬಂದ್ರೆ ಒಂದು ಲಕ್ಷ ಗುಡ್ ಲೈಫ್ಗೆ ಹೋಯ್ತದೆ. ಇನ್ನೊಂದು ಮೊದಲು ಬರೀ ಪ್ಯಾಕೆಟ್ ಹಾಲು ಅಂತ ಗೊತ್ತಿರ್ಬೋದು, ಪ್ಯಾಕೆಟ್ ಹಾಲು ಬರೀ ಇಪ್ಪತ್ತೈದು ಸಾವಿರ ಹೋಯ್ತೈತಿ. ಇವತ್ತು ಎಪ್ಪತ್ತೈದು ಸಾವಿರ ಲೀಟ್ರ್ ಹಾಲು ಹೋಯ್ತಾ ಇದೆ, ಹತ್ತು ಸಾವಿರ ಲೀಟ್ರ್ ಮೊಸರು ಹೋಯ್ತಾ ಇದೆ. ಅದ್ರ ಜೊತೆಗೆ ಪೇಡ ಮತ್ತು ಬೆಣ್ಣೆ, ತುಪ್ಪ ಮತ್ತು ಇನ್ನು ಅನೇಕ ಸೌಲಭ್ಯಗಳನ್ನ ಸುಧಾ ಎಲ್ಲ ನಾವು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನಾವು ಐಸ್ ಕ್ರೀಮ್ ಪ್ಲಾಂಟ್ನು ಮಾಡಬೇಕು ಅಂತ ಯೋಜನೆಗಳು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಐಸ್ ಕ್ರೀಮ್ಗೂ ತುಂಬ ಡಿಮ್ಯಾಂಡ್ ಇದೆ. ಆ ಉದ್ದೇಶದಿಂದ ಐಸ್ ಕ್ರೀಮ್ ಇರ್ಬೋದು, ವಾಟರ್ ಪ್ಲಾಂಟ್ ಇರ್ಬೋದು, ಅಂದ್ರೆ ಈ ರೀತಿ ನೀರಿನ ಬಾಟ್ಲು ಸುಧಾ ನಂದಿನಿದು ಮಾಡಬೇಕು ಅಂತ ವ್ಯವಸ್ಥೆಗಳಲ್ಲಿ ನಾವು ನಮ್ಮ ಒಕ್ಕೂಟಗಳಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಅದರಿಂದ ಸುಧಾ ಮುಂದಿನ ದಿನಗಳನ್ನ ಅದು ಸುಧಾ ಮಾಡ್ತಾ ಒಳ್ಳೆ ಉತ್ತಮ ಮಟ್ಟಕ್ಕೆ ನಡ್ಕೊಂಡು ಹೋಗಿ ನಮ್ಮ ಒಕ್ಕೂಟನೂ ಸುಧಾ ಈ ಸತಿ ಮೂರು ಕೋಟಿ ಮೂವತ್ತೆರಡು ಲಕ್ಷದ ಲಾಭನೂ ಬಂದಿದೆ ಇವತ್ತು ನಮ್ಮ ಒಕ್ಕೂಟ. ಯಾಕಂದ್ರೆ ಎಲ್ಲಾ ರೀತಿ ಬರಬೇಕಾದ್ರೆ ಮೂಲ ಕಾರಣ ಯಾರು ಅಂತಂದ್ರೆ ನೀವು ಉತ್ಪಾದಕರು. ಯಾಕಂದ್ರೆ ಉತ್ಪಾದಕರಿದ್ರು ಮಾತ್ರ, ಉತ್ಪಾದಕರು ರೈತರು ಇದ್ರು ಮಾತ್ರ ಯಾವನೇ ಏನಾದ್ರೂ ಮುಂದುವರಿಬೋದು ಹೊರತು ಆಗೋದಿಲ್ಲ. ಯಾಕಂದ್ರೆ ಇವತ್ತು ನಿಮ್ಮ ಹಾಲು ಇವತ್ತು ಇಡೀ ಇಡೀ ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಇವತ್ತು ಅಸ್ಸಾಂ ಇರ್ಬೋದು, ಮಿಲ್ಟ್ರಿಗೆ ಇರ್ಬೋದು, ಡೆಲ್ಲಿಗೆ ಹೋಗ್ತಾ ಇದ್ರೆ ನೀವು ಕರೆದು ಹ್ಯಾಂಡ್ ಪೋಸ್ಟ್ ಹಾಲು ಅಲ್ಲಿಗಂಟ ಹೋಗುತ್ತಾ. ಯಾಕಂದ್ರೆ ಆ ಹೋಗುತ್ತಾ ಅಂತಂದ್ರೆ ನೀವು ಬರೀ ದುಡ್ಡೇ ಇರ್ಬೋದು, ದುಡ್ಡೇ ತಿನ್ನಕ್ಕಂತ ಮನುಷ್ಯ ರೈತ ಬೆಳೆದ್ದು ಈಗ ಕಬ್ಬು ಇರ್ಬೋದು, ಭತ್ತ ಇರ್ಬೋದು, ಜೋಳ ಇರ್ಬೋದು, ಯಾವುದೇ ಹಾಲು ಇರ್ಬೋದು. ಇವತ್ತು ಇವತ್ತು ಹುಟ್ಟಿದ ಮಗುವಿಂದ ಸಹಾಯ ಮನುಷ್ಯನ ಗಂಟ ಹಾಲು ಬೇಕು, ಅಮೃತ ಹಾಲು. ಹಾಲು ಯಾವತ್ತೂ ಮನುಷ್ಯನ್ ಬೇಕಾದ್ದು. ಆ ರೀತಿ ಇರೋದ್ರಿಂದ ನಿಮ್ಮ ಹಾಲು ಅಲ್ಲಿ ಗಂಟೆ ಹ್ಯಾಂಡ್ ಪೋಸ್ಟ್ ಹಾಲು ಇವತ್ತು ನಿಮ್ಮ ಹಾಲು ಇಡೀ ದೇಶದಲ್ಲಿ ಎಲ್ಲರೂ ಇವತ್ತು ಅದಲ್ಲದೆ ಫಾರಿನ್ಗೂ ಸುಧಾ ಇವತ್ತು ಹಾಲು ಹೋಯ್ತದೆ.
ಆ ಕಡೆ ಹೋಗಿ.
ದುಬೈ ಇರ್ಬೋದು, ಫಾರಿನ್ಗೆ ಇರ್ಬೋದು, ಅನೇಕ ದೇಶ ವಿದೇಶಗಳಿಗೂ ಸುಧಾ ನಿಮ್ಮ ಹಾಲು ಹೋಯ್ತದೆ. ಯಾಕಂದ್ರೆ ಹ್ಯಾಂಡ್ ಪೋಸ್ಟ್ ಹಾಲು ನೀವು ಇದೇನು ಇಲ್ಲೇ ಕರೆದು ಇಲ್ಲ ಆಯ್ತು ಅಂತಲ್ಲ, ಬೇರೆ ದೇಶಕ್ಕೂ ಸುಧಾ ನಿಮ್ಮ ಹಾಲು ಹೋಯ್ತದೆ. ಅದರಿಂದ ನಿಮ್ಮ ರೈತ ಉತ್ಪಾದಕರು ಬಹಳ ಮುಖ್ಯ ಇವತ್ತು ನಾವು. ಅದರಿಂದ ನೀವಿಲ್ಲದೆ ನಾವು ಯಾವುದು ಆದನು ಸಹ ಇದು ಕೆಳಮಟ್ಟದ ಪ್ರಾಥಮಿಕ ಸಂಘ ಇರ್ಬೋದು, ಒಕ್ಕೂಟ ಇರ್ಬೋದು, ಕೆ ಎಮ್ ಎಫ್ ಇರ್ಬೋದು, ನೀವಿದ್ರು ಮಾತ್ರ ಅವೆಲ್ಲ ಆಗೋದು, ಇಲ್ಲ ಅಂದ್ರೆ ಇಲ್ಲ. ಅದರಿಂದ ಈ ಬರೋಂಥ ಸೌಲಭ್ಯಗಳನ್ನೆಲ್ಲ ನೀವು ತಕ್ಕಡಿ. ಯಾಕಂತಂದ್ರೆ ನಮ್ಮ ಒಕ್ಕೂಟದಲ್ಲೂ ಅನೇಕ ಸೌಲಭ್ಯಗಳು ಬರ್ತಾವ. ಈಗ ಯಾರೋ ತೀರೋಗ್ಬಿಟ್ರೆ ಹದಿನೈದು ಸಾವಿರ ಬಂದಿರ್ತದ. ಈಗ ಮುಂದಿನ ದಿನಗಳಲ್ಲಿ ನಮ್ಮ ನಿರ್ದೇಶಕ ಅವರಾದಂತ ಎಲ್ಲರೂ ಒಕ್ಕೂಟ ಮಾಡಿ ಮೊದಲೇ ಇನ್ನೊಂದು ಹದಿನೈದು ಸಾವಿರನ ಇಪ್ಪತ್ತು ಸಾವಿರ ಕೊಡಬೇಕು ಅಂತ ಮಾಡಿದ್ದಾರೆ. ಇಪ್ಪತ್ತು ಸಾವಿರ ಕೊಡೋ ಮಟ್ಟಕ್ಕೆ ಈಗ ಹದಿನೈದು ಸಾವಿರ ಆಲ್ರೆಡಿ ಕೊಟ್ಟಿದ್ದೀವಿ. ಮುಲ್ಲು ಸತಿಯಿಂದ ಇಪ್ಪತ್ತು ಸಾವಿರ ಕೊಡಬೇಕು ಅಂತ ಮಾಡ್ತಿದ್ವಿ. ಯಾರ ನಮ್ಮ ಉತ್ಪಾದಕರು ಯಾರು ಆಕಸ್ಮಿಕ ತೀರೋದ್ರೆ ಅವ್ರು ಇಪ್ಪತ್ತು ಸಾವಿರ ಕೊಡೋಂಥದ್ದು ಇರ್ಬೋದು. ಈಗ ಹೇಳಿದ್ರು ಇನ್ಸೂರೆನ್ಸು ತುಂಬಾ ಯಾರು ಮಾಡ, ದಯವಿಟ್ಟು ಯಾರು ತಪ್ಪಿಸದೆ ಇನ್ಸೂರೆನ್ಸ್ ಮಾಡಿಸಿ. ಯಾಕಂದ್ರೆ ಎರಡು ವರ್ಷಕ್ಕೆ ಮೊದಲು ಒಂದು ವರ್ಷ ಆಯಿತು, ಈ ಸತಿ ಎರಡು ವರ್ಷಕ್ಕೆ ಮಾಡಿಸಿದೀವಿ. ಮಾಡೋ ಉದ್ದೇಶ ಏನ ಅಂತಂದ್ರೆ ಒಬ್ಬ ರೈತ, ಒಬ್ಬ ಹಾಲು ಉತ್ಪಾದಕರು, ಒಬ್ಬ ಹಸು ಸತ್ತೋದ್ರೆ ಇವತ್ತು ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಬೇಕು. ಈಗ ನೀವು ಅರ್ಧ ದುಡ್ಡು ನೀವು ಕೊಡ್ತಿದ್ದಾರೆ, ಒಂದು ಆರ್ನೂರು ಏಳ್ನೂರು ರೂಪಾಯಿ, ನಾವೇ ಆರ್ನೂರು ಏಳ್ನೂರು ಹಾಕ್ತದೆ. ಒಂದ್ ಪೈಸೆ ಆಕಸ್ಮಿಕ ಸತ್ತೋದ್ರೆ ಅಂತಂದ್ರೆ ನಾವು ಹಿಂದ್ಗುಂಟೆ ಒಂದು ಒಂದೂವರೆ ತಿಂಗಳೊಳಗೆ ಹಣ ಬರ್ತದೆ. ಆಗ ಇನ್ನೊಂದು ಹಸು ತಕ್ಕೋಬೋದು, ಇಲ್ಲ ಬಡವ ತಕೊಂಡ್ರೆ ಪುಡಿ ಇನ್ನೊಂದು ಹಸು ಸಹ ತಕ್ಕಳಕ್ಕೆ ಆಗಲ್ಲ. ಅದರಿಂದ ದಯವಿಟ್ಟು ಇನ್ಸೂರೆನ್ಸ್ ಅನ್ನ ಮಾಡಿಸಿ. ಆಮೇಲೆ ಮಹಿಳಾ ಹೆಣ್ಣು ಮಕ್ಕಳುಗಳಿಗೆ ಒಂದು ಹಾಸ್ಟೆಲ್ ವ್ಯವಸ್ಥೆಗಳಿದೆ. ಹಾಸ್ಟೆಲ್ ವ್ಯವಸ್ಥೆ ಅಂತಂದ್ರೆ ಈಗ ನೀವು ಮೈಸೂರು ಅಥವಾ ಬೆಂಗಳೂರಲ್ಲಿ ಉನ್ನತ ಅಭ್ಯಾಸ, ಈಗ ಡಾಕ್ಟ್ರು, ಇಂಜಿನಿಯರು ಅಥವಾ ಡಿಗ್ರಿನೋ ಅಥವಾ ಇನ್ನೊಂದು ಯಾವುದೋ ಮಾಡೋ ಅಂಥ ಮಕ್ಕಳುಗಳಿಗೆ ನಿಮ್ಗೆ ಫ್ರೀ ಹಾಸ್ಟೆಲ್ ವ್ಯವಸ್ಥೆಗಳನ್ನ ಮಾಡ್ಕೊಡ್ತೀವಿ. ಅದನ್ನು
ಈ ಹಾಲಿನ ಡೈರಿಗಳಿಗೆ ಹಾಲುಗಳನ್ನ ಒಂದೂರಿಂದ ಇನ್ನೊಂದು ಊರಿಗೆ ಬಂದು ಬಂದು ಹಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾದ್ರು ನೀವು ಕ್ರಮ?
ಖಾಸಗಿ ಹಾಲ್ನವರು ಬೇರೆ ಊರಿಗೆ, ಖಾಸಗಿ ಹಾಲ್ನವ್ರು ಯಾರು ಬರ್ತಾ ಇಲ್ಲ.
ಹಾಂ. ಹಾಂ. ಈಗ ನಂದಿನಿ ಎಲ್ಲಿ ಕೇಂದ್ರಗಳಿದೆ ಹೊರತುಪಡಿಸಿ ಈಗ ಇಲ್ಲೇ ಎಲ್ಲಿ ಹ್ಯಾಂಡ್ ಪೋಸ್ಟಲ್ಲೇ ಬೇರೆ ಯಾರೋ ಒಬ್ಬರು ಖಾಸಗಿಯಾಗಿ ಮೊದಲಹಳ್ಳಿಯಿಂದ ಇಲ್ಲಿಗೆ ಹಾಲುಗಳು ಬರ್ತಾ ಇದ್ದಾವೆ.
ಅದು ತಪ್ಪು. ಅದು ಈಗ ಮದ್ನಳ್ಳಿ ಅವರು ಖಾಸಗಿ ಅವ್ರು ಏನ್ ಮಾಡ್ತಾವ್ರೆ ಅಂತಂದ್ರೆ, ಅವರು ನಿಜಕ್ಕೂ ಅವರು ಹೇಳ್ಬೇಕು ಅಂದ್ರೆ ಹಾಲು ಪರಿಶುದ್ಧವಾಗಿಲ್ಲ. ಇವಾಗ ನಾವು ರಿಜೆಕ್ಟ್ ಮಾಡಿದ ಹಾಲು ಇವತ್ತು ಏನು ಇಲ್ಲಿ ಹ್ಯಾಂಡ್ ಪೋಸ್ಟಲ್ಲಿ ರಿಜೆಕ್ಟ್ ಮಾಡ್ತೀವಿ, ಲ್ಯಾಕ್ಟೋಮೀಟರ್ ಇಲ್ಲ ಅಥವಾ ಇನ್ನೊಂದಿಲ್ಲ, ಮತ್ತೊಂದು ಹಾಲು ಇಲ್ಲಿ ತಕೊಂಬಂದು ಎಲ್ಲಿ ಇಲ್ಲಿ ಪ್ರೈವೇಟ್ನವ್ರು ತಂದು ಆ ಕಲಬೆರಕೆ ಅದಕ್ಕೆ ಆದಂಥ ಕೆಮಿಕಲ್ಗಳನ್ನ ಹಾಕಿ ಗಟ್ಟಿ ಮಾಡ್ತಾರೆ. ಆ ಗಟ್ಟಿ ಮಾಡೋದು ಅಂದ್ರೆ ನಿಮ್ಗೆ ಗೊತ್ತಿದೆ, ಎಲ್ಲ ಕೆಮಿಕಲ್ ಹಾಕಿದ್ರೆ ಇವತ್ತು ನಮ್ಮ ಹಾಲು ಒರಿಜಿನಲ್ ಹಾಲು ಎರಡು ದಿನ ಉಳಿಯಲ್ಲ. ನೀವು ಹೇಳ್ದವ್ರು ಒಡ್ಕತ್ತ ನಮ್ದು. ಅದೇ ಅದು ಬೇರೆ ಅದೇ ಡೈರಿಯಿಂದ ಬೇರೆ ಪ್ರೈವೇಟ್ ಹಾಲು ತಕೊಂಬನ್ನಿ, ಮೂರು ದಿನ ಆದ್ರೂ ಒಡೆಯೋದಿಲ್ಲ, ಹಾಲು ಗಟ್ಟಿನೂ ಇರ್ತದೆ, ವ್ಯವಸ್ಥೆ ಇರುತ್ತೆ. ಅದರಿಂದ ಅದು ಪರಿಶುದ್ಧವಾದ ಹಾಲಲ್ಲ. ಅವ್ರು ನಾವು ರಿಜೆಕ್ಟ್ ಮಾಡೋ ಹಾಲನ್ನ ಇಲ್ಲಿ ತಕೊಂಬರ್ತಾರೆ ಅವ್ರು. ಈಗ ಮದನಹಳ್ಳಿ ಎಕ್ಸಾಂಪಲ್ ಮದನಹಳ್ಳಿ ಅಂತ ಹೇಳ್ಕೊಳ್ಳಿ, ಮದನಹಳ್ಳಿ ಪರಿಶುದ್ಧವಾಗಿರ್ತಾರೆ. ಅಲ್ಲಿ ಏನ್ ಮಾಡ್ತಾರೆ, ನಾವು ರಿಜೆಕ್ಟ್ ಮಾಡೋ ಹಾಲ್ದು ಏನ್ ಮಾಡ್ತಾರೆ ಅವರು, ಲ್ಯಾಕ್ಟೋಮೀಟ್ರ್ ಬರಲ್ಲ, ಏನು ಬರಲ್ಲ, ಅದನ್ನ ತಂದು ಇಲ್ಲಿ ಯಾವನೋ ಪ್ರೈವೇಟ್ ನಾವು ತಂದು ಮಾರ್ತಾರೆ. ಅಂತ ವಿಚಾರಕ್ಕೆ ನಾವು ಏನು ಮಾಡೋಕ್ಕಲ್ಲ. ಅದಕ್ಕೆ ಸಲುವಾಗಿ ನಾವು ಡಿ ಸಿಗೂ ಸಹ complete F I C C ಅಂತ ಇರ್ತದೆ, ಫುಡ್ ಅಂಡ್ ಸಿವಿಲ್ ಅಂತ ಇದಿರ್ತದೆ, ಅದನ್ನು ಸುಧಾ ನಾವು ಡಿ ಸಿ ಅವರು ಕಂಪ್ಲೇಂಟ್ ಮಾಡಿ ಆ ರೀತಿ ಕಲಬೆರಕೆ ಇರೋದನ್ನ ಫುಡ್ ಅಂಡ್ ಸಿವಿಲ್ಗೆ ಹೇಳಿ ನಾವು ಮುಂದೆ ಆರೋಗ್ಯ ಇಲಾಖೆಗೆ ಹೇಳಿ ಅದನ್ನ ಇಳಿಸೋಕ್ಕೂ ಸುಧಾ ಮುಂದಿನ ದಿನಗಳನ್ನ ವ್ಯವಸ್ಥೆಗಳು ಮಾಡ್ತೀವಿ ನಾವು.
Thank you.